ಹಿರಿಯರನ್ನ ಹೇಗೆ ನಾವು ಅವರನ್ನ ಸಂಬೋಧಿಸಬೇಕು ಅಂತ ಅನ್ನೋದಾಗಿರ್ಲಿ, ಅಥವಾ ದೇಶ ಪ್ರೇಮ ಅಂತ ಅಂದ್ರೆ ಏನು, ದೇಶ ಅಂತ ಅಂದ್ರೆ ಗೊತ್ತಿಲ್ಲ, ಪ್ರೇಮ ಅಂತ ಗೊತ್ತಿಲ್ಲ. ದೇಶ ಪ್ರೇಮ ಅಂತ ನಮ್ಮ ಮಕ್ಕಳು ಇವತ್ತಿನ ಜನರೇಷನ್ ಬಹಳ ಜನಕ್ಕೆ ಕಡಿಮೆ ಇದೆ. ಆನೆಸ್ಟ್ ಆಗಿ ಹೇಳ್ತಾ, ಒಬ್ಬ ಅಕಾಡೆಮಿಷಿಯನ್ ಆಗಿ ಹೇಳ್ತಾ ಇದ್ದಾನೆ, ಸ್ವಾರ್ಥ ತುಂಬ್ತಾ ಇದೆ. ಹಾಗಾಗಿ ನಮ್ಮಲ್ಲಿ ಶಿಸ್ತಿಲ್ಲ. ಶಿಸ್ತು ಈ ಮೌಲ್ಯಾಧಾರಿತ ಮತ್ತೆ ಯಾವುದು ಇದನ್ನು ಹೇಳ್ತಾ ಇದ್ದೀವಲ್ಲ, ಜೀವನಾಥ ಶಿಕ್ಷಣಕ್ಕೆ ಶಿಸ್ತು ಅತಿ ಮುಖ್ಯ ಅಂತ. ಶಿಸ್ತು ನಮ್ಮ ಮಕ್ಕಳಲ್ಲಿ ಇದೆಯಾ ಅಂತ ಅನ್ನುವಂಥ ಇದನ್ನ ನಾವು ನೋಡಬೇಕಾಗ್ತದೆ. ಇದು ಒಂದು ಮುಖ ಆದರೆ, ಇನ್ನು ಒಂದೇ ಒಂದು ಇದರಲ್ಲಿ ಎಲ್ಲ ಸಾಕಷ್ಟು ಮಾತನಾಡುವಂಥ ಸ್ನೇಹಿತರಿದ್ದಾರೆ ಇಲ್ಲಿ. ಮತ್ತೆ ಮಕ್ಕಳಿಂದ, ನಿಮ್ಮ ಮಕ್ಕಳಿಂದ ಸಾಕಷ್ಟು ಕಾರ್ಯಕ್ರಮಗಳಿದೆ. ನಾನು ಹೆಚ್ಚಿಗೆ ಸಮಯವನ್ನು ತೆಗೆದುಕೊಳ್ಳಾರೆ. ಟೀಚರ್ಸ್ಗಳಿಗೆ ಮೈಕ್ ಸಿಕ್ತು ಅಂದರೆ ಜಾಸ್ತಿ ಮಾತಾಡ್ತಾರೆ, ಹಾಗೆ ನಾನು ಜಾಸ್ತಿ ಮಾತನಾಡಲಿಕ್ಕೆ ಹೋಗೋದಿಲ್ಲ. ಈಗ ಎರಡೇ ಎರಡು ಸಬ್ಜೆಕ್ಟ್ಗಳನ್ನ ನಾನು ಹೇಳ್ತೇನೆ. ನೀವೆಲ್ಲರೂ ಕೂಡ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಕೇಳಿದ್ದೀರಿ ನೀವು. ಅಂದರೆ ಈ ಕೃತಕ ಬುದ್ಧಿವಂತೆ ಅಂತ ಒಂದಿದೆ, ರೋಬೋಟಿಕ್ ಟೀಚಿಂಗ್ ಅಂತ ಒಂದಿದೆ. ಬೆಂಗಳೂರಿನಲ್ಲಿ ಸುಮಾರು ಅಂತಾರಾಷ್ಟ್ರೀಯ ಶಾಲೆಗಳಲ್ಲಿ ಏನು ಮಾಡ್ತಾ ಇದ್ದಾರೆ ಅಂತಂದ್ರೆ, ಈ ಶಿಕ್ಷಕ, ಜೀವಂತ ಶಿಕ್ಷಕ, ಜೀವ ಶಿಕ್ಷಕರ ಬದಲಾಗಿ ಈ ಯಂತ್ರ ಶಿಕ್ಷಕರನ್ನ ಈ ಪಾಠ ಮಾಡಲಿಕ್ಕೆ ಇಂಟ್ರೊಡ್ಯೂಸ್ ಮಾಡಿರುವಂಥ ಒಂದು ಇದು ಪ್ರಕ್ರಿಯೆ ಬೆಂಗಳೂರಿನಲ್ಲಿ ಪ್ರಾರಂಭ ಆಗಿದೆ. ನಾನು ಸುಮಾರು ಯಾವುದು ನಾನು ಆ ಶಾಲೆಯ ಹೆಸರನ್ನ ಹೇಳೋದಿಲ್ಲ, ಅದು ಬಳ್ಳಾರಿ ರೋಡ್ನಲ್ಲಿ ಒಂದಿದೆ, ಅಂತಾರಾಷ್ಟ್ರೀಯ ಶಿಕ್ಷಣ ಶಾಲೆ ಇದೆ. ಅಲ್ಲಿ ರೋಬೋಟ್ಗಳು ಇವತ್ತು ಪಾಠವನ್ನು ಮಾಡ್ತಾ ಇವೆ. ಒಂದು ಅಲ್ಲಿ ಶಿಕ್ಷಕರು, ನಾನೇ ಶಿಕ್ಷಕ ಅಂತ ಹೇಳ್ತಾರೆ. ಅಂದ್ರೆ ಒಂದು ಯಂತ್ರ ಶಿಕ್ಷಕನಾಗಿ ಕೆಲಸ ಮಾಡಲಿಕ್ಕೆ ಸಾಧ್ಯತೆ ಇದೆಯಾ? ಅದನ್ನ ನಾವು ಯೋಚನೆ ಮಾಡಬೇಕಾಗ್ತದೆ. ಯಾಕೆಂದ್ರೆ ಆ ಯಂತ್ರವನ್ನ ರೂಪಿಸಿದವರೇ, ನಾವು ಯಾರಿಗೆ ಪಾಠ ಮಾಡಿದ್ದೇವೆ ಆ ಒಬ್ಬ ತಂತ್ರಜ್ಞಾನಿ ಇದನ್ನ ರಿಪೋರ್ಟನ್ನು ಅವನು ಇದು ಮಾಡಿರ್ತಾನೆ. ಒಂದು ಮುಖ ಆದ್ರೆ, ಇನ್ನೊಂದು ಮುಖ ಏನಿದೆ ಅಂತಂದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಕೃತಕ ಬುದ್ಧಿವಂತೆ ಅಂತ ಹೇಳ್ತೇವೆ. ಅಂದ್ರೆ ಪ್ರಪಂಚವನ್ನೇ ನೀವು ಅಂಗೈನಲ್ಲಿ ಒಂದು ಸ್ಮಾರ್ಟ್ ಫೋನನ್ನು ನಿಮ್ಮ ಮಗುಗೆ, 1 ವರ್ಷದ ಮಗುಗೆ ಸ್ಮಾರ್ಟ್ ಫೋನನ್ನು ಕೊಡುವಂಥ ಒಂದು ಇದು ಕಲೆ ನಮ್ಮ ಪೋಷಕರಲ್ಲಿದೆ. ಆ ಮಗುವಿಗೆ ಏನಾದರೂ ಕೊಡ್ತು ಅಂತಂದ್ರೆ ಆ ಮಗು ಸ್ಮಾರ್ಟ್ ಫೋನನ್ನು ಇದು ಮಾಡಿ ನಿಮಗೆ ಏನೆಲ್ಲ ವಿಷಯಗಳು ಬೇಕೋ ಆ ಎಲ್ಲವನ್ನು ಕ್ಷಣಾರ್ಧದಲ್ಲಿ ನಿಮ್ಮ ಅಂಗೈನಲ್ಲಿ ಪಡೆಯುವಂಥ ಒಂದು ಇದನ್ನ ನಾವು ನೋಡ್ತಾ ಇದ್ದೇವೆ. ಇದರಿಂದ ನಿಮ್ಮ ಮಗುಗೆ ಸಮಗ್ರ ಶಿಕ್ಷಣ ಸಿಗುತ್ತಾ? ಏನೆಲ್ಲ ಇದೆ ನಿಮಗೆ, ಏನೆಲ್ಲ ಪ್ರಪಂಚದ ಏನಾಗ, ನಾನು ನನ್ನ ಮಗಳಂತೆ ನನ್ನ ಮಗುನಂತೆ ಇನ್ನೊಬ್ಬನ ಕ್ರಿಯೇಟ್ ಮಾಡುವಂತ ಅಂತ ಹೇಳ್ತು ಅಂದ್ರೆ ಆ ಮಗುನ ಕ್ರಿಯೇಟ್ ಮಾಡುತ್ತೆ. 5 ನಿಮಿಷನೂ ಬೇಡ, 1 ನಿಮಿಷದಲ್ಲಿ ಇದಾಗುತ್ತೆ. ನನಗೆ ಪ್ರಪಂಚದಲ್ಲಿ ಏನು ನಡೀತಾ ಇದೆ ಅಂತ ನನಗೆ ಬೇಕು ಅಂದ್ರೆ ಸಿಗ್ತಾ ಇದೆ. ನನ್ನ ಇಂಥ ಹಾಡನ್ನು ಹಾಡಬೇಕು ಅಂತಂದ್ರೆ ಸಿಗುತ್ತೆ. ನನ್ನ ಇಂಥ ಬಿಲ್ಡಿಂಗ್ ಬೇಕು ಅಂತಂದ್ರೆ ಅಂಥ ಬಿಲ್ಡಿಂಗ್ನ ಡಿಸೈನ್ ಮಾಡಿಕೊಡುತ್ತೆ. ಇದು ನಡೀತಾ ಇದೆ. ನನಗೆ ಇನ್ನೊಂದು ಏನಪ್ಪಾ ಅಂತಂದ್ರೆ, ನನಗೆ ತಂದೆ ತಾಯಿಯನ್ನ ಕ್ರಿಯೇಟ್ ಮಾಡುವಂತ ಅನ್ನುವಂಥ ಕೇಳುವಂಥವ್ರು ಇದ್ದಾರೆ. ಅಂಥ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ನಮ್ಮ ಮಕ್ಕಳ ಪಾತ್ರ ಏನಾಗ್ತದೆ? ಅಂದ್ರೆ ನಮ್ಮ ಮಕ್ಕಳಿಗೆ ಸೃಜನಶೀಲತೆಯನ್ನು ಕಲಿಸ್ಕೊಳ್ಳುವಂಥ ಕೆಲಸ ನಮ್ಮ ಟೀಚರ್ಸ್ ಮಾಡ್ತಾರೆ. ಆ ಮಕ್ಕಳಲ್ಲಿ ಕ್ರಿಯೇಟಿವಿಟಿ ಅಂತ ಇದೆಯಲ್ಲ, ನಾವೀನ್ಯತೆ ಅಂತ ಹೇಳ್ತೇವೆ, ಇನೋವೇಷನ್ ಅಂತ ಅಂತೇಳಿ ಹೊಸ ಹೊಸ ಇದನ್ನ ಇವತ್ತೇನು ಕೃತಕ ನಾವು ರೋಬೋಟಿಕ್ ಅಂತ ಇದು ಮಾಡ್ತಾ ಇದ್ವಿ, ಕೃತಕ ಬುದ್ಧಿವಂತಿಕೆ ಅಂತ ಹೇಳ್ತೇವೆ, ಅದೆಲ್ಲ ನಾವು ನೀವು ನಿಮ್ಮ ಮಕ್ಕಳು ಕಲಿಸಿರುವಂಥದ್ದು. ಆದರೆ ಇವತ್ತು ಏನಾಗ್ತಾ ಇದೆ ಅಂತಂದ್ರೆ ಆ ತಂತ್ರಜ್ಞಾನ ನಿಮ್ಮ ಮಕ್ಕಳ ಭೌತಿಕ ಇದಕ್ಕೆ, ಬುದ್ಧಿವಂತಿಕೆಗೆ ಮಾರಕವಾಗ್ತಾ ಇದೆ.
ಅಂದರೆ ನೀನು ಓದದೇ ಇದ್ರೂ ಕೂಡ, ಓದಲೇಬೇಕಾಗಿಲ್ಲ, ಸೈನ್ಸ್ ಅಥವಾ ಮ್ಯಾಥಮೆಟಿಕ್ಸ್ ಇರ್ಬೋದು, ಫಿಸಿಕ್ಸ್ ಇರ್ಬೋದು, ಯಾವುದರಲ್ಲಿ ಕೂಡ ನೀನು ಆ ಪ್ರಾಬ್ಲಮನ್ನು ಕೊಟ್ಟು "I want the answer" ಅಂತ ಹೇಳಿದ್ರೆ ಎಲ್ಲ ಸ್ಟೆಪ್ನಲ್ಲಿ ಕೂಡ within a fraction of minute ಉತ್ತರ ಕೊಡುತ್ತೆ. ನಿಮ್ಮ ಮಗ ಅದ್ರ ಬಗ್ಗೆ ಯೋಚನೆ ಮಾಡೋ ಅವಶ್ಯಕತೆನೇ ಇಲ್ಲ. ಅಥವಾ ನೀವು ಪೇರೆಂಟ್ಸ್ ನೀವು ಮಾತಾಡುವಂಥ ಇದಿಲ್ಲ. ನೀವು ಮಕ್ಕಳಿಗೆ ಪಾಠ ಕಲಿಸಿ ಟ್ಯೂಷನ್ ಕಲಿಸ್ಬೇಕು, ಇಲ್ಲ ಅಂದರೆ ಮಕ್ಕಳಿಗೆ ಪಾಠ ಹೇಳಬೇಕು. ನೀವು ಪಾಠ ಹೇಳಬೇಕಾದ್ರೆ ನೀವು ಅದನ್ನು ಅರ್ಥ ಮಾಡ್ಕೊಂಡು ಮಾಡಬೇಕಾಗಿತ್ತು. ಈಗ ನೀವು ಅರ್ಥ ಮಾಡ್ಕೊಳ್ಳೋದಿಲ್ಲ. ಇದಕ್ಕೆ ಹೋಯ್ತು ಅಂತಂದರೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ಗೆ ಕೊಡ್ತು ಅಂತ ಹೇಳಿದ್ರೆ ಎಲ್ಲ ಬರುತ್ತೆ. ಇದು ಏನಾಗುತ್ತೆ ಮುಂದಿನ ಜನ್ರೇಷನ್? ಬಹುಶಃ ಯಾವ ದೇಶದಲ್ಲಿ ಈ ಮಾನವ ಸಂಪನ್ಮೂಲ ಕಡಿಮೆ ಇತ್ತು, ಪಾಠ ಮಾಡಲಿಕ್ಕೆ ಜನ ಇಲ್ವೋ, ಅಥವಾ ವೈಜ್ಞಾನಿಕ ಕಾರ್ಖಾನೆ ಕೆಲಸ ಮಾಡಲಿಕ್ಕಿಲ್ವೋ, ಅಂಥ ಪ್ರದೇಶದಲ್ಲಿ ನಾವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸನ್ನು ಮಾಡ್ತೇವೆ ಅಥವಾ ರೋಬೋಟಿಕ್ ಇದನ್ನು ಮಾಡ್ತೇವೆ. ಆದರೆ ಪ್ರಪಂಚದಲ್ಲೇ ನಾವೇ ಅತ್ಯಂತ ಎತ್ತರದಲ್ಲಿರುವಂಥವರು ಜನಸಂಖ್ಯೆಯಲ್ಲಿ. 146 ಕೋಟಿ ಜನಸಂಖ್ಯೆ ನಮ್ಮಲ್ಲಿದೆ. ಎಲ್ಲ ವಿಧವಾದಂಥ ಮಾನವ ಸಂಪನ್ಮೂಲ ನಮ್ಮಲ್ಲಿದೆ. ಏನೇನು ಯಾವ್ಯಾವ ಕ್ಷೇತ್ರದಲ್ಲಿದೆಯೋ ಅದೆಲ್ಲ ಅತ್ಯಂತ ಸಾಧನೆ ಮಾಡಿರುವಂಥ ನಮ್ಮ ಮಕ್ಕಳು, ನಮ್ಮ ಜನ ಇಲ್ಲಿದ್ದಾರೆ. ನಮ್ಮಂಥ ಇದಕ್ಕೆ ದೇಶಕ್ಕೆ ಯಾವುದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬೇಕಾ? ನಾನು ಅದನ್ನು 60% ಬೇಡ ಅಂತ ಹೇಳ್ತೇನೆ, 40% ಬೇಕು ಅಂತ ಹೇಳ್ತೇನೆ. ಏನು ನಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಪೂರಕವಾಗಿ ಏನು ಬೇಕಾಗ್ತದೋ ಅಂಥ ಮಾಹಿತಿಗಳನ್ನ ಪಡೀಲಿಕ್ಕೆ ನಾವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ತಗೊಳ್ಳೋಣ. ಒಂದು ಪುಸ್ತಕ ಓದ್ತಾ ಇದ್ವಿ, ಪುಸ್ತಕಕ್ಕೆ ಬದಲಾಗಿ ನಾನು ಓದಲಿಕ್ಕೆ ಏನೆಲ್ಲ ಬೇಕು ಅಂತ ತಗೊಳ್ಳೋಣ ಆ ಕಡೆ. ಆದರೆ ಅದೇ ನಮ್ಮ ಇದನ್ನ ಬದಲಾವಣೆ ಮಾಡಬಾರ್ದು. ಅಂತಂದ್ರೆ ಮನುಷ್ಯ ಮತ್ತೆ ಆ ಯಂತ್ರ ಏನು ಹೇಳುತ್ತೆ ಅಂತ ಹೇಳ್ತು ಅಂತ ಹೇಳಿದೆ, ನಾನೇನು ಡಾಟಾವನ್ನು ಕೊಟ್ಟಿರ್ತೀನಿ, ಅದನ್ನು ನನಗೆ ಪ್ರತಿಯಾಗಿ ಕೊಡುತ್ತೆ ಅಷ್ಟೇ. ಹೊಸದಾಗಿ ಏನು ಕೊಡೋದಿಲ್ಲ, ನಾವೀನ್ಯತೆಯನ್ನು ಕೊಡೋದಿಲ್ಲ. ಏನು ಹೊಸದಾಗಿ ನಾನು ಇದನ್ನು ಪತ್ತೆ ಹಚ್ಚಿ ಅನ್ನುವಂಥ ಕೆಲಸ ಅದು ಮಾಡೋದಿಲ್ಲ. ನಾನು ಹೇಳ್ದಂಗೆ ಕೇಳುತ್ತೆ. ಹಾಗಾಗಿ ತಂತ್ರಜ್ಞಾನ ಇವತ್ತಿನ ಏನಾಗ್ತಾ ಇದೆ ಅಂದರೆ, ಅದು ಹೇಳ್ದಂಗೆ ನಾವು ಕೇಳ್ತಾ ಇದ್ದೇವೆ. ಆದರೆ ಆ ತಂತ್ರಜ್ಞಾನ ಹೇಳ್ದಂಗೆ ನಾವು ಕೇಳಿದ್ರೆ ನಮ್ಮ ಮಕ್ಕಳಿಗೆ ಭವಿಷ್ಯ ಇಲ್ಲ. ಹಾಗಾಗಿ ಈ ಸಮಗ್ರ ಶಿಕ್ಷಣ ನೀತಿ ಬೇಕು ಅಂತಂದ್ರೆ, ನಮ್ಮ ಮಕ್ಕಳು ಸತ್ಪ್ರಜೆ ಆಗಬೇಕು ಅಂತ ಹೇಳಿದ್ರೆ, ಈ ತಂತ್ರಜ್ಞಾನ ನಾವು ಹೇಳ್ದಂಗೆ ಕೇಳುವಾಗಿರ್ಬೇಕು, ನಮಗೆ ಪೂರಕವಾಗಿರಬೇಕು. ನಮ್ಮ ಶಿಕ್ಷಣಕ್ಕೆ, ನಮ್ಮ ಓದಿಗೆ ಮಾತ್ರ ಅದನ್ನು ಬಳಸ್ಕೊಳ್ಬೇಕು. ಅದೊಂದಾದರೆ ರೋಬೋಟಿಕ್ ಅಂತ ಹೇಳಿದೆ ನಾನೆಲ್ಲ ಇದಕ್ಕೆ ನನ್ನ ಶಿಕ್ಷಕ ಮಿತ್ರರ ಬಗ್ಗೆ.